ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಮನುಷ್ಯ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ತಲುಪಲು ಮತ್ತು ಸರಕುಗಳನ್ನು ಸಾಗಿಸಲು ಅತ್ಯಾಧುನಿಕ ರಸ್ತೆಗಳನ್ನು ತಯಾರಿಸಿಕೊಂಡಿದ್ದಾನೆ. ಕೇವಲ ಈ ರಸ್ತೆಗಳೇ ನಾಯಿಗಳ ಸಾವಿಗೆ ಕಾರಣವಾಗಿದೆ ಎಂದರೆ ತಪ್ಪು. ಏಕೆಂದರೆ ನಾಯಿಗಳ ಅಪಘಾತಕ್ಕೆ ಅನೇಕ ಕಾರಣಗಳಿವೆ. ಇದು ಕೇವಲ ನಾಯಿಗಳ ಸಮಸ್ಯೆಯಲ್ಲ, ಮಾನವೀಯತೆ ಮತ್ತು ಜವಾಬ್ದಾರಿಯ ಪ್ರಶ್ನೆಯೂ ಹೌದು. ಸ್ನೇಹಿತರೆ, ಮೊದಲು ನಾಯಿ ಮತ್ತು ಬೆಕ್ಕುಗಳ ಗುಣ ಎಂಥದ್ದು ಎಂದು ತಿಳಿಯೋಣ, ಏಕೆಂದರೆ ಈ ಗುಣಗಳೇ ಅವುಗಳ ಸಾವಿಗೆ ಮೂಲ ಕಾರಣ. ಒಂದು, ಸ್ವಭಾವ. ಬೆಕ್ಕು ಸ್ವತಂತ್ರ ಸ್ವಭಾವ, ತಾನು ಇಷ್ಟಪಟ್ಟಾಗ ಮಾತ್ರ ಹತ್ತಿರ ಬರುತ್ತದೆ. ನಾಯಿ ನಿಷ್ಠಾವಂತ, ಮಾಲೀಕನೊಂದಿಗೆ ಸದಾ ಇರಲು ಇಷ್ಟಪಡುತ್ತದೆ. ತರಬೇತಿ. ಬೆಕ್ಕು ತರಬೇತಿ ಕೊಡಲು ಕಷ್ಟ, ತನ್ನ ಇಷ್ಟದಂತೆ ವರ್ತನೆ ಮಾಡುತ್ತದೆ. ನಾಯಿ ಸುಲಭವಾಗಿ ತರಬೇತಿ ಪಡೆಯುತ್ತದೆ. ಸಾಮಾಜಿಕತೆ. ಬೆಕ್ಕು ಒಂಟಿತನವನ್ನು ಇಷ್ಟಪಡುತ್ತದೆ. ನಾಯಿ ಗುಂಪಿನಲ್ಲಿ ಇರಲು ಇಷ್ಟಪಡುತ್ತದೆ. ಹಾಗೆಯೇ ಮಾನವರೊಂದಿಗೆ ಬೆರೆತು ಬದುಕುವುದು. ಅಪಾಯ ತಪ್ಪಿಸಿಕೊಳ್ಳುವ ಬುದ್ಧಿ. ಬೆಕ್ಕು ತುಂಬಾ ಚುರುಕಾಗಿರುತ್ತದೆ, ಎಚ್ಚರಿಕೆ ಹೆಚ್ಚು, ಅಪಾಯವನ್ನು ಬೇಗ ತಪ್ಪಿಸಿಕೊಳ್ಳುತ್ತದೆ. ನಾಯಿ ಕೆಲವೊಮ್ಮೆ ಗಮನ ಕಡಿಮೆ, ಅಪಾಯಕ್ಕೆ ಸಿಲುಕುವುದು ಹೆಚ್ಚು. ಚಲನೆ. ಬೆಕ್ಕು ಮೌನವಾಗಿ ನಡೆಯುವುದು, ಎತ್ತರಕ್ಕೆ ಜಿಗಿಯುತ್ತದೆ. ನಾಯಿ ಜೋರಾಗಿ ಓಡುವುದು, ನೆಲದ ಮೇಲೆಯೇ ಓಡಾಡುತ್ತದೆ. ಆಹಾರ ಅಭ್ಯಾಸ. ಬೆಕ್ಕು ಕಡಿಮೆ ತಿನ್ನುತ್ತದೆ, ಆಹಾರವನ್ನು ಆಯ್ಕೆ ಮಾಡಿಕೊಂಡು ತಿನ್ನುವುದು. ನಾಯಿ ಹೆಚ್ಚು ತಿನ್ನುವುದು, ಹೆಚ್ಚಿನ ವಸ್ತುಗಳನ್ನು ತಿನ್ನುತ್ತದೆ. ಮಾನವರ ಮೇಲೆ ಅವಲಂಬನೆ. ಬೆಕ್ಕು ತನ್ನ ಮಾಲೀಕನನ್ನು ಪ್ರೀತಿಸುತ್ತದೆ, ಆದರೆ ಹೆಚ್ಚು ಅವಲಂಬಿತವಾಗಿರುವುದಿಲ್ಲ. ನಾಯಿ ಹೆಚ್ಚಿನ ಅವಲಂಬನೆ. ಅಪಘಾತದ ಸಂದರ್ಭ. ಬೆಕ್ಕು ತಕ್ಷಣ ತಪ್ಪಿಸಿಕೊಳ್ಳುವ ಸಾಧ್ಯತೆ ಹೆಚ್ಚು, ವೇಗವಾಗಿ ಜಿಗಿಯುತ್ತದೆ, ಮರ ಏರುತ್ತದೆ. ನಾಯಿ ರಸ್ತೆ ಅಪಘಾತಕ್ಕೆ ಹೆಚ್ಚು ಬಲಿಯಾಗುವ ಸಾಧ್ಯತೆ ಇದೆ. ಒಂಬತ್ತು, ಅಪಾಯದಿಂದ ತಪ್ಪಿಸಿಕೊಳ್ಳುವುದು. ಬೆಕ್ಕು ಶೀಘ್ರ ಪ್ರತಿಕ್ರಿಯೆ. ನಾಯಿಗಳಿಗಿಂತ ಬೆಕ್ಕುಗಳು ಚಿಕ್ಕದಾಗಿರುವುದರಿಂದ ಕೆಲವೊಮ್ಮೆ ವಾಹನದ ಚಕ್ರಗಳ ಮಧ್ಯೆ ತಪ್ಪಿಸಿಕೊಳ್ಳುತ್ತವೆ. ನಾಯಿ ಅಪಘಾತದ ಸಮಯದಲ್ಲಿ ಪ್ರತಿಕ್ರಿಯೆ ಸ್ವಲ್ಪ ನಿಧಾನ. ಕೆಲ ನಾಯಿಗಳು ವಾಹನದ ವೇಗವನ್ನು ಅಂದಾಜಿಸಲು ವಿಫಲವಾಗುತ್ತವೆ. ಗಾತ್ರ ದೊಡ್ಡದು, ತಕ್ಷಣ ಪಕ್ಕಕ್ಕೆ ಸರಿಯಲು ಕಷ್ಟವಾಗುತ್ತದೆ. ಹತ್ತು, ರಾತ್ರಿ ದೃಷ್ಟಿ ಮತ್ತು ಬೆಳಕಿನ ಸಮಸ್ಯೆ. ಬೆಕ್ಕು ತುಂಬಾ ಉತ್ತಮ. ನಾಯಿ ವಾಹನಗಳ ಹೆಡ್ಲೈಟ್ಗೆ ವಾಹನಗಳ ವೇಗ, ದೂರವನ್ನು ಅಂದಾಜಿಸಲಾಗುವುದಿಲ್ಲ. ಸ್ನೇಹಿತರೆ, ಇಷ್ಟೆಲ್ಲ ವ್ಯತ್ಯಾಸಗಳನ್ನ ನಾವು ನೋಡಿದ್ದೇವೆ. ಇಲ್ಲಿ ನಾವು ಗಮನಿಸಿದ ಹಾಗೆ ಹೆಚ್ಚಾಗಿ ನಾಯಿಗಳು ಅಪಘಾತಕ್ಕೆ ತುತ್ತಾಗುವ ಸಾಧ್ಯತೆಗಳು ಹೆಚ್ಚಾಗಿವೆ.
ಬೀದಿ ನಾಯಿಗಳು ರಸ್ತೆ ಅಪಘಾತಗಳಿಗೆ ಹೆಚ್ಚು ಬಲಿಯಾಗುವುದಕ್ಕೆ ಹಲವಾರು ಕಾರಣಗಳಿವೆ. ಮುಖ್ಯ ಕಾರಣಗಳು: ಒಂದು, ರಸ್ತೆಯಲ್ಲಿ ಆಹಾರ ಹುಡುಕುವುದು. ಎರಡು, ಕಸದ ಬುಟ್ಟಿಗಳು, ಹೋಟೆಲ್ಗಳ ಬಳಿ ಆಹಾರ ಸಿಗುವುದರಿಂದ ನಾಯಿಗಳು ರಸ್ತೆಯಲ್ಲೇ ತಿರುಗುತ್ತವೆ. ಮೂರು, ವಾಹನಗಳ ವೇಗ ಮತ್ತು ಹಾರ್ನ್ಗೆ ಹೊಂದಾಣಿಕೆ ಇಲ್ಲದಿರುವುದು. ನಾಲ್ಕು, ನಾಯಿಗಳು ವಾಹನದ ವೇಗವನ್ನು ಸರಿಯಾಗಿ ಅಂದಾಜಿಸಲಾಗುವುದಿಲ್ಲ. ಕೆಲವೊಮ್ಮೆ ಹಾರ್ನ್ಗೆ ಹೆದರಿ ತಪ್ಪು ದಿಕ್ಕಿಗೆ ಓಡುತ್ತವೆ. ನಾಲ್ಕು, ರಾತ್ರಿ ದೃಷ್ಟಿ ಮತ್ತು ಬೆಳಕಿನ ಸಮಸ್ಯೆ. ರಾತ್ರಿ ಹೊತ್ತು ಹೆಡ್ಲೈಟ್ಗಳ ತೀವ್ರ ಬೆಳಕು ನಾಯಿಗಳನ್ನು ಗೊಂದಲಕ್ಕೆ ತಳ್ಳುತ್ತದೆ. ಐದು, ರಸ್ತೆಯನ್ನು ವಿಶ್ರಾಂತಿ ಸ್ಥಳವಾಗಿ ಬಳಸುವುದು. ಬಿಸಿಲಿನ ಕಾಲದಲ್ಲಿ ರಸ್ತೆಯ ತಾಪಮಾನ, ಚಳಿಯಲ್ಲಿ ರಸ್ತೆಯ ಉಷ್ಣತೆ, ಇದರಿಂದ ನಾಯಿಗಳು ರಸ್ತೆಯ ಮೇಲೆಯೇ ಮಲಗುತ್ತವೆ. ಎಂಟು, ಪ್ರದೇಶ ಅರಿವು ಕಡಿಮೆ. ಹೊಸದಾಗಿ ಬಂದ ನಾಯಿಗಳು ಅಥವಾ ಪುಟ್ಟ ಮರಿಗಳು ರಸ್ತೆ ಅಪಾಯಗಳನ್ನು ಅರಿಯುವುದಿಲ್ಲ. ಒಂಬತ್ತು, ಮಾನವ ನಿರ್ಲಕ್ಷ್ಯ. ಕೆಲ ಚಾಲಕರು ನಿಧಾನಗೊಳಿಸದೆ, ಗಮನವಿಲ್ಲದೆ ವಾಹನ ಚಲಾಯಿಸುವುದು ದೊಡ್ಡ ಕಾರಣ. ಅಪಘಾತಗಳನ್ನು ಕಡಿಮೆ ಮಾಡುವುದಕ್ಕೆ ಈ ಕ್ರಮಗಳನ್ನು ಅನುಸರಿಸಬೇಕು. ಒಂದು, ರಸ್ತೆ ಬದಿಯಲ್ಲಿ ನಿಗದಿತ ಆಹಾರ ಸ್ಥಳ ಮಾಡುವುದು. ಎರಡು, ರಾತ್ರಿ ವಾಹನ ಚಲಾಯಿಸುವಾಗ ವೇಗ ಕಡಿಮೆ ಇಡುವುದು. ಮೂರು, ನಾಯಿಗಳಿಗೆ ರಿಫ್ಲೆಕ್ಟಿವ್ ಕಾಲರ್ ಹಾಕುವುದು. ನಾಲ್ಕು, ಸ್ಥಳೀಯ ಆಡಳಿತದಿಂದ ಸ್ಟ್ರೀಟ್ ಡಾಗ್ ಮ್ಯಾನೇಜ್ಮೆಂಟ್, ವ್ಯಾಕ್ಸಿನೇಷನ್ ಮತ್ತು ನ್ಯೂಟರಿಂಗ್. ಐದು, ಜನರಲ್ಲಿ ಜಾಗೃತಿ ಮೂಡಿಸುವುದು. ಇದು ಕೇವಲ ನಾಯಿಗಳ ಸಮಸ್ಯೆಯಲ್ಲ, ಮಾನವೀಯತೆ ಮತ್ತು ಜವಾಬ್ದಾರಿಯ ಪ್ರಶ್ನೆಯೂ ಹೌದು.